ಚಂಪಾರವರ ನಾಟಕ ಕುಂಟಾ ಕುಂಟಾ ಕುರವತ್ತಿ. ಧ್ವನಿ ಅಶೋಕ ಹಂದಿಗೋಳ. ಪಾತ್ರಗಳು ಕುಂಟ, ಕುರುಡ, ಕೆಪ್ಪ.
ಬೂಟ್ ಅನ್ಬೇಕು ಬಾಟ ಅವನವನ. ಗಸಗಸ ತಿಕ್ಕಿ ಮಾರಿ ನೋಡ್ಕೆಂಡ್ರ ಅಮಾಸಿ ಕಾವಳದಾಗ ಚಿಕ್ಕಿ ಛಕ್ ಅಂದಂಗ ಅನ್ಬೇಕು. ಬೂಟ್ ಏರಿಸ್ಕೊಂಡು ಕುದುರಿ ಹಂಗ ಟಕ್ ಟಕ್ ಅಂತ ಹೊಂಟ್ರ ಮಾರಿ ನೋಡೋದು ಬಿಟ್ಟು ಅವನವನ ಮಂದಿ ಬೂಟ ನೋಡಿರ್ಬೇಕು. ಏ ಏ ಏನವ ಕಣ್ಣ ಏನು ಪಡ್ಡಿ ತೂತ? ಮಂದಿ ಮನುಷ್ಯರೇನು ನಿನಗ ದರ್ಕಾರನ ಇಲ್ಲನ? ಯಪ್ಪ, ನೀ ಮನುಷ್ಯ ಏನ? ಮತ್ತೇನ ದೆವ್ವ ಪಿಶಾಚಿ ಅಂತ ಮಾಡಿದ್ದೇನ? ಇಲ್ಲೋ ಯಪ್ಪ, ನಿನ್ನ ದೇವ್ರನ್ನ ಮಾಡಿದ್ದೆ. ಬೇಷತಪ್ಪ ಲೆಕ್ಕ ನಿಂದು, ದೇವ್ರನ್ನ ಮಾಡಿದ್ನಂತ. ದೇವ್ರಾಣಿ ಮಾಡ್ತೇನೆ ಓ ಯಪ್ಪ, ಸುಳ್ಳಲ್ಲ. ಇಲ್ಲೇ ಕಟ್ಟಿ ಮೇಲೆ ಯಾರೋ ದ್ಯಾಮವನ ಕುಂಡ್ರಿಸ್ಯಾರ ಅಂತ ಸನ ಮಾಡಾಕ ಬಂದ್ರ ನೀ ಭರ್ಮಪ್ಪ. ಹಂಡಬೇರಿಕೆ ಅದಿಯೋ ಬುಡ್ಡ, ತುಸ ನೀರಾಗ ಮುಣಗಾವಲ್ಲಳ ನೀನು. ಏನ್ ನಿನ್ನ ವಾಚು, ಏನ್ ನಿನ್ನ ತಂಪಿನ ಚಾಳೀಸು, ಏನ್ ನಿನ್ನ ನೈಲಾನ್ ಅಂಗಿ, ಏನ್ ನಿನ್ನ ಕಿಮುಟ್ ಧೋತ್ರ, ಯಾ ಕಡೆಯಿಂದ ಬಂದೆಪ್ಪ ಈಗ ಬಾಬಾ? ನಾ ಪುಣಾ ಕಡೆಯಿಂದ ಬರಕ್ ಹತ್ತೀನಿ ಓಯಪ್ಪ. ಮತ್ ಎತ್ತ ಕಡೆಗೆ ಬಿಟ್ಟಿ ಈಗ ಎಕ್ಕ ಗಾಡಿ? ಬೆಂಗಳೂರು ಕಡೆಗೆ ಬಿಟ್ಟಿನಿ ಓಯಪ್ಪ. ಹಂಗ ಉಸಿರಿಗೊಮ್ಮೆ ಯಪ್ಪ ಯಪ್ಪ ಅನ್ಕಂತ ಸಾಯ್ಬೇಡ. ಪುಣಾ ನೋಡಿ ಏನಪ್ಪ? ಇಲ್ಲೋ ಯಪ್ಪ, ಹೌದಲ್ಲ, ಬೆಂಗಳೂರು ನೋಡಿ ಏನ? ಇಲ್ಲ. ಮತ್ ಪುಣಾ ಕಡೆಯಿಂದ ಬಂದು ಬೆಂಗಳೂರು ಕಡೆಗೆ ಹೊಂಟೀನಿ ಅಂತಿ. ಪುಣಾ ಕಡೆಯಿಂದ ಬರಾಕ ಪುಣಾ ನೋಡಿರ್ಬೇಕು, ಬೆಂಗಳೂರು ಕಡೆಗೆ ಹೋಗೋರು ಬೆಂಗಳೂರು ಕಡೆಗೆ ಹೋಗ್ಬೇಕು ಅಂತ ಯಾವ ಮಗ ನಿಗದಿ ಮಾಡನ್ ಹೇಳು ತಮ್ಮ? ಅದ ಜೀವನದ ಮರ್ಮ. ಖರೆ ಖರೆ ಅಂದಂಗ ನೀ ಇಲ್ಲಿಗೆ ಯಾಕೆ ಬಂದಿ? ಅಂದ್ರ ಅಂದ್ರ ಇಲ್ಲಿಗೆ ಯಾಕ ಅಂದೆ. ಹಿಂಗಪ್ಪ, ಯಾವನ ಹೇಳ್ದ ಬಂದೆ. ನೀಲಿ ಬಸ್ಸು ಬರ್ತೈತಿ ಹತ್ಕೊಂಡು ಹೋಗು ಅಂದ. ಎಂಥ ನೀಲಿ? ಗಟ್ಟಿ ನೀಲಿನ ನೀರ್ ನೀಲಿನ ಅಂದೆ. ನೀಲಿ ಅಂದ್ರೆ ನೀಲಿನಪ್ಪ ಅಂದ, ಹೋದ. ಮಂದಿಗೆ ದೇವರು ಕಣ್ಣು ಕೊಟ್ಟರು ಯಾ ಬಣ್ಣ ಏನ್ ಕತಿ ಅಂತ ಪತ್ತೆ ಹಚ್ಚು ಬುದ್ಧಿ ಕೊಡ್ಲಿಲ್ಲ ನೋಡ್ತಮ್ಮ ಇದು.
ನಿನ್ನ ಮರ್ಮ ಹೌದಲ್ಲ? ಅಂತೂ ನೀನೀಗ ನೀಲಿ ಬಸ್ಸಿಗೆ ಬಂದಿ ಅಂದಂಗ ಆತು. ಅಂದಂಗಾತು ಓಯಪ್ಪ. ನಾನರ ಏನಂತಿ, ದೇವ್ರು ಕೊಟ್ಟ ಕಾಲು ಅತ್ತಾಗಿತ್ತಾಗ ಓಡ್ಯಾಡಿಸಿ ಅವನವನ ಆನಿ ಯಾಕೆ ಎಬ್ಬಿಸ್ಗೆ ಆಗ್ಬೇಕು ಅಂತ ಹಿಂಗ ಕಟ್ಟಿ ಹಿಡಿದು ಕುಂತೇನಿ. ಬಸ್ ಬಂದ್ರ ನೋಡ್ದ, ಬರ್ಲಿಲ್ಲ ಅಂದ್ರೆ ಬಿಟ್ಟ. ನಾ ಮನಸ್ಸು ಮಾಡಿದ್ರ ಮಾಡಿದ್ರ ಹನುಮಂತನಂಗ ಸಮುದ್ರ ಹಾರೇನು, ಥೈ ಥೈ ಅಂತ ನವಿಲಂಗ ಕುಣದೇನು, ಟುಣ್ ಟುಣ್ ಅಂತ ಗುಬ್ಬಿ ಹಂಗ ಜಿಗದೇನು. ಇನ್ನೇನು ಇನ್ನೇನು ಓಯಪ್ಪ, ಕಾಲ್ ಬರೋಬರಿಲ್ಲ. ಯಾಕೆ ಬರೋಬರಿಲ್ಲ? ಯಾಕಂದ್ರ ಕಾಲ್ ಕೆಟ್ಟೈತಿ, ಅದಕ್ಕ ಬರೋಬರಿಲ್ಲ. ಬರೋಬರಿದ್ರೆ ಅದು ಯಾಕೆ ಕೆಡ್ತಿತ್ತು? ಅದು ಕಾಲ ಮಹಿಮಾ. ಹೌದು ಹೌದು. ಕಾಲು ಕೆಟ್ಟಾಗ ನಮ್ಮಂಥವ್ರು ಏನು ಮಾಡಬೇಕು? ಕೈ ಕಟ್ಕೊಂಡು ಕಟ್ಟಿ ಹಿಡಿದು ಚಕ್ಕಳ ಮುಕ್ಕಳ ಕೊಂಡಿರ್ಬೇಕು. ಇದು ಯಜ್ಜ ಜೀವನದ ಕರ್ಮ. ನಿನ್ ತಲ್ಯಾಗ ಏನೂ ಕೂರಿ ಆಗ್ಯಾವೇನ್ ತಮ್ಮ? ಯಾಕ ಮತ್ತ ತಲಿ ಗಸಗಸ ತಿಕ್ಕಳಾಕ್ ಹತ್ತಿ ಅದಕ್ಕಂದೆ. ಹೊಗ್ಗೋ ಇವನವನ, ನೀನು ಕಣ್ಣ ಏನು ಕಬ್ಬಿನ ಗಣ್ಣ? ಬಂಗಾರದಂತ ಬೂಟು ಪಾಲಿಶ್ ಮಾಡಾಕ್ ಹತ್ತೀನಿ, ಕಾಣಿಸ್ವಲ್ದ? ಬೂಟು ಎಂಥ ಬೂಟು? ಕಪ್ಪು ಬೂಟ ಬಿಳೆ ಬೂಟ? ಕಪ್ಪು ಬೂಟು. ಎಂಥ ಕಪ್ಪು? ಬೂದ್ಗಪ್ಪ ಸಾದಗಪ್ಪ? ಹೊಗ್ಗೋ ಇವನವನ, ಕಪ್ಪಂದ್ರ ಕಪ್ಪಪ್ಪ, ಅದ್ರಾಗ ಏನು ಡೊಗ್ಗತೈತಿ? ಎದ್ರಾಗೇನ್ ಡೊಗ್ಗತೈತಿ ಬಿಡಪ್ಪ. ಹಂಗ ಕೇಳಿದ್ರ ಅಂದಂಗ ಬಸ್ ಯಾಕೆ ಬರ್ವಲ್ದು? ನಾನೇನು ಕೋಲ್ ಕೊಟ್ಟು ಕಾಯಕ್ ಹಚ್ಚಿದ್ದೇನೆ? ಎದ್ದು ನಿಂತು ನೋಡಲ್ಲ ನೀನ, ಕಣ್ಣು ಸೇದ್ಯಾವೇನ? ಪುಣ ಯಾ ನಿಟ್ಟಿನಾಗ ಐತಿ ತಮ್ಮ? ಇತ್ತಾಗ. ಎತ್ತಾಗ? ನನ್ನ ಎಡಕ ನನ್ನ ಬಲಕ? ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ, ನಿನ್ನ ಮುಕುಳಿ ಹಿಂದ ಐತಿ ನೋಡು. ಹಂಗಾರ ಬಸ್ಸು ಇತ್ತಾಗಿಂದನ ಬರ್ಬೇಕಂದಂಗ ಆತು. ಏನ ಬಂದಂಗ ಕಾಣಿಸ್ತತಲ್ಲ ಏ ತಮ್ಮ. ನೀಲಿ ಅಂದ್ರ ನೀಲಿ ಅಂದಿದ್ದ ಅವ, ಅಲ್ಲೊಂದಿಷ್ಟು ನೀಲಿ ಕಾಣ್ತೈತಿ. ಅದೇನು ಗಟ್ಟಿ ನೀಲಿಯೋ ಏನ ನೀರು ನೀಲಿಯೋ, ಏನು ಅಳಕ್ ನೀಲಿಯೋ ಏನು ಕಳಕ್ ನೀಲಿಯೋ, ಒಂದಿಷ್ಟು ಬೇಸಂಗ ನೋಡು ಬುಡ್ಡ. ನೀಲಿ ಅಂದ್ರ ಎಂಥ ನೀಲಿ, ಕಪ್ಪಂದ್ರ ಎಂಥ ಕಪ್ಪು. ಹೌದಲೇ ಕುಡ್ಡ, ಯಾರ ಮುಂದೆ ನಡೆಸಿ ಈ ಸೋಗ?
ಲೇ ಕುಂಟ ನನ್ನ ಮಗನ, ಯಾಕಲೇ? ಹನುಮಂತನಂಗ ಹಾರ್ತಾನಂತ, ನವಿಲ್ನಂಗ ಕುಣಿತಾನಂತ, ಗುಬ್ಬಿ ಹಂಗ ಜಿಗಿತಾನಂತ. ಹೌದಲೇ ಕುಂಟ, ನನಗ ಕಾಣೋದಿಲ್ಲೇನ? ಕುಂಟ ಕುಂಟ ಕುರುವತ್ತಿ ರಂಟಿ ಹೊಡೆಯೋ ಬಸವಣ್ಣ. ಎಷ್ಟು ಚಂದ ಕುಣಿತಿಯಲ್ಲೋ ಯಜ್ಜ. ಸಣ್ಣವಿದ್ದಾಗ ಅಲಾವಿ ಕುಣಿತಿದ್ದೇನೆ? ಅಲಾವಿ ಅಂದ್ರ ಅಲಾವಿ ನೋಡು, ಅವನವನ ಏನು ಹಾಡು ಏನು ಗತ್ತು, ಕಣಕ ಮಣದಂಗ ಮಣದೇನೋ, ಮಣಕ ಕುಣದಂಗ ಕುಣದೇನೋ. ಎಷ್ಟು ಚಂದ ಮಾತಾಡ್ತೀಲೇ ತಮ್ಮ, ಮಾತಿಗೆ ಬಣ್ಣ ಹಚ್ಚಿ ಬಣ್ಣ ಹಚ್ಚಿ ಸಾಕು ಬಿಡು ತಮ್ಮ, ಹಂಗ ಮುದುಕ ಮನುಷ್ಯನ ಹರ್ಕೊಂಡು ತಿನ್ನಬೇಡ. ನಿನ್ನ ಹೆಸರೇನು ಅಂದಂಗ? ಇಟ್ಟ ಹೆಸರ ಚಾಲ್ತಿ ಹೆಸರ? ಚಾಲ್ತಿ ಹೆಸರು. ಚಾಲ್ತಿ ಹೆಸರು ಕುಂಟ ಕುಂಟ. ನಿಂದು? ಚಾಲ್ತಿ ಹೆಸರ ಗುಡ್ಡ ಕುಡ್ಡ. ನಾನ್ ನಿನಗ ಕುಡ್ಡ ಕುಡ್ಡ ಅಂತೇನಿ, ನೀ ನನಗ ಕುಂಟ ಕುಂಟ ಅನ್ನು. ತಂದೆ ತಾಯಿ ಇಟ್ಟ ಹೆಸರು ಯಾರ ಕರೆದ್ರ ಯಾರ ಮಂದಿನ ಕರೆದಂಗ ಆಕತಿ ಅಲ್ಲ? ಹೌದು ಯಪ್ಪ, ಯಾವ ಹೆಸರು ಚಾಲ್ತಿ ಆ ಹೆಸರು ಕರಿಬೇಕು, ಅದ ಮರ್ಮ. ಯಾವ ಹೆಸರು ಚಾಲ್ತಿ ಅದ ಹೆಸರ್ಲೆ ಕರೆಸ್ಕೋಬೇಕು, ಅದ ಕರ್ಮ. ಹೌದಲ್ಲ ತಮ್ಮ? ಇದ ನೋಡ್ಕುಡ್ಡ, ಈ ಬಸ್ಸಿಂದಂತೂ ನೆಚಿಗಿಲ್ಲ. ಅದು ಗಬ್ಬ ಕಟ್ಟಿದ ಎಮ್ಮೆ ಹಂಗ ತಾಸಿಗೊಂದು ಹೆಜ್ಜೆ ಹಾಕ್ಯಂತ ಬರೋದ್ರಾಗ ನಮಗಿಲ್ಲೇ ಗೂದಿ ಹಾಯ್ತೈತಿ. ದೇವ್ರು ನಿನಗ ಕಾಲು ಕೊಟ್ಟಾನ, ನನಗ ಕಣ್ಣು ಕೊಟ್ಟಾನ. ನಾವು ಹಿಂಗ ಯಾಕೆ ಮಾಡಬಾರ್ದು? ಹೆಂಗ ಯಾಕೆ ಮಾಡಬಾರ್ದು ಓಯಪ್ಪ? ನೀ ಕುಡ್ಡ, ಮ್ಯಾಲೆ ಹೆಬಗ, ಮ್ಯಾಲೆ ಮುದುಕ. ಎಲ್ಲರ ಗಟಾರ ಸೇರಿದ್ರ ಯಾರು ಅಂತ ಕೇಳರಿಲ್ಲ. ನೀ ನನ್ನ ಹೆಗಲ ಮ್ಯಾಲೆ ಹೊತಗ, ನಾ ಕುಂಟ, ಮ್ಯಾಲ ಸೊಳಕ್ಯ, ಮ್ಯಾಲೆ ಹುಡುಗ. ನಾ ನಿನ್ನ ಜೋಲಿ ಹಿಡಿತೀನಿ, ನಾ ನಿನಗೆ ದಿಕ್ಕು ತೋರಿಸ್ತೀನಿ, ನಿನಗ ದೇಶ ತೋರಿಸ್ತೀನಿ. ನಾವು ಬೆಂಗಳೂರು ಲಾಲ್ಬಾಗ್ ನೋಡ್ಬೋದು, ಪುಣಾಕ ಕುಣ್ಕಂತ ಹೋಗ್ಬೋದು, ಇಂಗ್ಲೆಂಡ್ ರಾಣಿ ನೋಡ್ಬೋದು, ಲಂಡನ್ ತನಕ ಓಡ್ಬೋದು, ಕಾಮನ್ ಬಿಲ್ಲು ಕಾಣ್ಬೋದು, ಬಿಸಿಲು ಕುದುರೆ ಹತ್ತಬೋದು, ಬಿಸಿಲು ಕುದುರೆ ಸೋಲಿಸ್ಬೋದು. ಹಂಗಾರ ಒಂದು ಕರಾರು. ಏನಪ್ಪ ನೀನು ತಕರಾರು? ಕುಂಟ ಕುಂಟ ವ್ಯವಹಾರ ಅಂದ್ರ ವ್ಯವಹಾರನಪ್ಪ. ಮನುಷ್ಯ ಅಂದ ಮೇಲೆ ಸಾಚ ಇರಬೇಕು. ನಾಳೆ ಸತ್ತ ಮೇಲೆ ಹೆಣದ ಮೇಲೆ ನಾಲ್ಕು ಮಾತು ಬರಬಾರ್ದು, ಹೌದಲ್ಲ?
ಹೌದು, ಅವನವನ ವಾಜ ಮಾತಿ ಮಾತು.
ಹಿಂಗ ಮಾಡೋಣ ಹಂಗಾರ. ನಾ ನಿನ್ನ ಹೊರ್ತೀನಿ, ಕಬೂಲ? ನೀ ನನಗ ದಿಕ್ಕು ತೋರಿಸ್ತಿ, ಕಬೂಲ? ರೊಕ್ಕದಷ್ಟು ಝಳ ಝಳ ಮಾತಾಡೇ ಬಿಡನು ತಮ್ಮ.
ಬಿಡಣ ಯಜ್ಜ.
ನಾ ನಿನ್ನ ಹೊತ್ತಾಗ ಒಂದು ಮಿನಿಟಿಗೆ ಹತ್ತು ಪೈಸಾ ನೀ ನನಗ್ ಕೊಡ್ಬೇಕು.
ನಾ ನಿನಗ ದಿಕ್ಕು ತೋರಿಸಿದಾಗ ಹತ್ತು ಹೆಜ್ಜೆಗೆ ಹತ್ತು ಪೈಸಾ ನೀ ನನಗ್ ಕೊಡ್ಬೇಕು.
ಕಬೂಲ?
ಕಬೂಲ.
ಹತ್ತು ಹಂಗಾರ.
ಬಗ್ಗ ಹಂಗಾರ.
ಇಳಿಪ ಇನ್ನ ಎರಡು ಮಿನಿಟ್ ಆತು, ಇಪ್ಪತ್ತು ಪೈಸಾ ತಾ.
ಹಿಡಿ. ಇಪ್ಪತ್ತು ಹೆಜ್ಜೆ ಆದವು, ಇಪ್ಪತ್ತು ಪೈಸಾ ತಾ.
ಹಿಡಿ ಆತ. ವ್ಯವಹಾರ ಅಂದ್ರೆ ವ್ಯವಹಾರ ಏನಪ್ಪ.
ಮನುಷ್ಯ ಅಂದ ಮೇಲೆ ಸಾಚ ಇರಬೇಕು.
ಇದ್ರಾಗ ಲಾಭ ಇಲ್ಲ, ಲುಕ್ಸಾನ್ ಇಲ್ಲ.
ಹಾಕಿದ ಅಸಲಿಗೆ ಧೋಕಾ ಇಲ್ಲ.
ಬಾ, ಇನ್ನೊಮ್ಮೆ ರಂಗತಾಲಿಗೆ ಮಾಡೋನು.
ರೇ ರೇ ರೇ, ದೇವರು ನಿಮ್ಗ ಕಿವಿ ಗಿವಿ ಕೊಟ್ಟಾನಿಲ್ರಿ? ಪಬ್ಲಿಕ್ನ್ಯಾಗ ಗಟ್ಟಿಯಾಗಿ ಒದರಬಾರ್ದು ಅಂತ ಸೂಕ್ಷ್ಮ ಹೌರ್ಗ ಕೇಳಿದ್ರ ಹೇಳಿದ್ರ ಕೇಳೋದಿಲ್ಲ ನಿಮಗ.
ಯಾಕೋ ಯಪ್ಪ?
ಯಾಕ್ರಿ ನನಗ ಕೆಪ್ಪ ಅಂತೀರಿ? ಮೈಯಾಗ ಆರಾಮ ಐತಿಲ್ಲ? ಅವ ನಿಮಗ ಎಂದಿದ್ದು ಅಂದಿದ್ದು ಯಪ್ಪ.
ಯಾಕ್ರಿ ನೀವು ಕೆಪ್ಪ ಅಂತೀರಿ? ಕಾಲ ಗಣಕಿ ಮುರಿದು ಕೈಯಾಗ ಕೊಟ್ಟೇನು. ಅಲ್ಲೋ ಯಪ್ಪ.
ಲೇ ಕತ್ತಿ ಮಗನ, ನಿಮ್ಮ ಅಪ್ಪನಂತ ಕಿವಿ ಅದಾವ ನನಗ, ಕಾಣೋದಿಲ್ಲೇನ ಕಿವ್ಯಾಗಿನ ಹೂವ?
ಕಾಣಿಸ್ತ ಏನ್ ಮಾಡ್ಯಾವ ನನಗ ಅವು? ಯಾ
ಅವು ಯಾವ ಹೂವು, ಎಂಥ ಬಣ್ಣ? ಲೇ ಕುಡ.
ಕುಂಟ, ನೀ ಸುಮ್ಮನಿರು. ಅಲ್ಲಪ್ಪ, ನಾ ಕತ್ತಿ ಮಗ ಖರೆ, ನಿನಗ ನಮ್ಮ ಅಪ್ಪನಂತ ಕಿವಿ ಅದಾವ್ ಖರೆ. ಅಂದಂಗ ನಿನ್ನ ಹೆಸರೇನು?
ಕೆಸರು.
ಹೆಸರಲ್ಲ, ಹೆಸರು ಹೆಸರು.
ಇಟ್ಟ ಹೆಸರು, ಚಾಲ್ತಿ ಹೆಸರು?
ಚಾಲ್ತಿ.
ಚಾಲ್ತಿ ಹೆಸರು ಯಪ್ಪ ಯಪ್ಪ.
ಯಪ್ಪ ಯಪ್ಪ
ಯಪ್ಪ ಯಪ್ಪ. ಕೆಪ್ಪ ಕೆಪ್ಪ ಅಲ್ರೋ, ಯಪ್ಪ ಯಪ್ಪ.
ಈ ಗಿರಾಕಿ ಎಬಡ ತಬಡ ಐತಿ ಕುಡ್ಡ, ಸುಮ್ನಿರು. ಕೆಪ್ಪ ಕೆಪ್ಪ ಹೌದಲ್ಲಪ್ಪ?
ಹಾ, ಯಪ್ಪ ಯಪ್ಪ ಹಂಗನ್ರು.
ಹಂಗಾರ ನಾವು ನಿನಗ ಕೆಪ್ಪ ಕೆಪ್ಪ ಅಂತೀವಿ.
ಹಂಗ ಅನ್ರಿ. ಇವನ ಹೆಸರು ಕುಡ್ಡ.
ಇವನ ಹೆಸರು ಕುಂಟ.
ಏ ಕೆಪ್ಪ, ಆ ಬಗಲನ್ ರೇಡಿಯೋ ತಾಯಿಲೆ.
ಹೂವ
ಹೂ ತಗೊಂಡು ಏನು ಮಾಡ್ತಿ ಕಿವ್ಯಾಂದು? ಅದು ಯಾ ಕಿವ್ಯಾಗಿರ್ಬೇಕು ಅದ ಕಿವ್ಯಾಗಿರ್ಬೇಕು, ಅದ ಜೀವನದ ಧರ್ಮ. ಹೂ ಅಲ್ಲೋ, ರೇಡಿಯೋ ರೇಡಿಯೋ. ಹಾ ಹಿಡಿ, ಬಲು ಸೂಕ್ಷ್ಮ ಐತಿದು, ಜೋರು ಮಾಡಬೇಡ. ಇಷ್ಟು ಸಣ್ಣ ಇದ್ರನ ಸಂಗೀತದ ಸುಖ ಏನಪ್ಪ. ಏ ಕುಂಟ, ಅದನ್ನು ಬಂದ್ ಮಾಡಿದೆಲ್ಲೋ, ನಿನಗೇನು ಸಂಗೀತ ಪಂಗೀತದ ನಾದನ ಇಲ್ಲೇನು? ನೋಡು ಕುಡ್ಡ.
ನೋಡಕ್ ಹತ್ತಿನಪ್ಪ, ನೋಡಕ್ ಹತ್ತೀನಿ.
ಅಲ್ಲೋ ಕೆಪ್ಪ, ಈಗ ಎತ್ತಾಗ ಹೊಂಟಿಯಪ್ಪ? ಪೂನಾದ ಕಡೆಗೆ. ಯಾಕ? ಅಲ್ಲಿ ಪೂನಾದ ರೇಡಿಯೋ ಸ್ಟೇಷನ್ದಾಗ ನಮ್ಮ ಬುವ ಅವ್ರದ್ದು ಸಂಗೀತ ಕಚೇರಿ ಅದ ಏನ್ರಪ್ಪ. ಅದಕ್ಕೆ ಪೂನಾದ ಸನೆ ಸನೆಕ ಹೋದ್ರ ಆ ಸಂಗೀತ ರೇಡಿಯೋದಾಗ ಚಲೋ ಬರ್ತೈತಿ. ಥೂ, ನಿಮಗೇನು ಹೇಳೋದು, ಸುಳ್ಳ ಕಿವಿ ಕೊಟ್ಟ ನಿಮಗ ದೇವ್ರು.
ಪುಣ ಪುಣ ಅಂತೀಯಲ್ಲ ಕೆಪ್ಪ, ಮವಾಲಿ ಅಂದ್ರೆ ಗೊತ್ತನು?
ಹವಾಲಿ? ಅದಕ್ಕೆ ಯಾರು ಹವಾಲಿ ಬೇಕು? ಯಾಕೆ ಬೇಕು? ಈ ರೋಡು ಪಬ್ಲಿಕ್ಕಿಂದು, ಇದು ರಾಗ ಇದ್ದಂಗ, ರಾಗ ಪಬ್ಲಿಕ್ಕಿಂದು, ಅದು ಯಾ ಘರಾಣೆಯದ್ದು ಅಲ್ಲ, ತಿಳಿತ? ಹವಾಲಿ ಅಲ್ಲ, ಮವಾಲಿ ಮವಾಲಿ.
ಛೇ ಛೇ, ಕವಾಲಿ ಗಿವಾಲಿ ನನಗೆ ಸೇರೋದಿಲ್ಲ ನೋಡ್ಕುಂಟ. ನಾ ಶಾಸ್ತ್ರೀಯ ಸಂಗೀತದ ಭಕ್ತ ಏನ್ರಪ್ಪ.
ನಾ ಅಂದ್ರ ಏನ್ ತಿಳ್ಕೊಂಡಿರಿ ನೀವು? ಹಿಂಗ ಬಾಯಿ ಕಿಸಿದು ಅತ್ತಾಗಿತ್ತಾಗ ಹೊಳ್ಯಾಡ್ಸಿದ್ರ ಸಾಕು, ನಿಮ್ಮ ಮನಸ್ನ್ಯಾಗ ಇಂಥ ರಾಗ ಐತಿ ಅಂತ ಪತ್ತೆ ಹಿಡಿತೀನಿ. ಈಗ ಇಬ್ರು ಬಾಯಿ ತೆಗೀರಿ, ಹೊಳ್ಯಾಡಿಸ್ರಿ. ಹಾಡ್ಬ್ಯಾಡ್ರಿ, ಓ ಸ್ವಲ್ಪ ಸುಮ್ನಿರ್ರಿ. ಹಾ, ಹಂಗ ಸುಮ್ನಿರ್ಬೇಕ್ರಪ್ಪ. ಮತ್ತೆ ಶುರು ಮಾಡಿದ್ರೆ ಹಾ ಹಂಗ ಗಪ್ಪ ಇರ್ರಿ. ಕುಂಟ, ನಿಂದು ಕಾಫಿ ರಾಗ. ಕುಡ್ಡ, ನಿಂದು ಖರಹರಿ ರಾಗ. ಕಾಫಿ ರಾಗ, ಖರಹರಿ. ಚಾಪಿ ಅಲ್ಲೋ, ನರಹರಿ ಅಲ್ಲೋ, ಕಾಫಿ ಕಾಫಿ, ಖರಹರಿ ಖರಹರಿ. ಬಸ್ ಬಂತು, ಬಸ್ ಬಂತು. ಎಲ್ಲೈತಿ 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 ಎಲ್ಲೈತಿ? ಅದೋ ಪುಣಾ ಕಡಿಂದ ಬಂತು. ಲೇ ಕುಡ್ಡ, ಪುಣಾ ನಿನ್ನ ಹಿಂದೈತಿ. ಹಾ ಹಾ, ಬಂತು ಬಂತು, ನೀಲಿ ಬಸ್ ಬಂತು. ಸಾಧ್ಯನ ಇಲ್ಲ, ಅದು ಬೆಂಗಳೂರು ಬಸ್ಸು. ಅದ್ರ ಸಪ್ಲಾನರ ನೋಡಲಿ ಕುಡ್ಡ. ಹಾ ಹಾ, ಇನ್ನೂ ಎರಡು ಮೈಲು ದೂರ ಐತಿ. ಹಾ, ಕೋಗಿಲಿ ಕುತ್ತಿಗೆ ಹಿಚಿಕಿದಂಗ ಹಾರ್ನ್ ಹಾಕಿದ. ಹಾ, ಏರಿ ಬಂತು, ಗೇರ್ ಬದಲಾತು, ಸ್ಪೀಡ್ ಬಿಟ್ಟ. ಹಾ, ಥತ್ ಸುಳ ಮಗನ, ಬ್ರೇಕ್ ಹಾಕದ. ಮತ್ತೆ ಶುರುವಾತಲೇ. ಹಾ, ಸಾಯರ್ ಬಾಯಾಗ ನೀರು ಬಿಟ್ಟಾಗ ಗುಟಕ್ ಕುಟಕ್ ಅನ್ನೋ ಹಂಗ ಮತ್ತೆ ಶುರುವಾತು. ಹಾ, ಬಂತು ಬಂತು, ಬೆಂಗಳೂರು ಬಸ್ ಬಂತು. Poona bus, Bengaluru bus, Poona bus, Bengaluru bus. ಪುಣಾದಲ್ಲಿ ಕೆಪ್ಪ. ಅವಂಗ್ಯಾಕ ಯಪ್ಪ ಅಂತಿಲಿ ನನಗನ್ನು, ಅವ ಕುಂಟ. ಹಾ ತಡೀರಿ. ಥೂ, ಬಸ್ ನಿಂತ ಬಿಡ್ತು. ಕುಡ್ಡ ಕುಂಟ, ಇನ್ನ ಬಸ್ ಬರೋದಿಲ್ಲ ಬರೋದಿಲ್ಲ. ಏ ಕುಡ್ಡ, ಏ ಕೆಪ್ಪ, ಬರ್ರಿಲ್ಲೇ. ನೀ ಪುಣಾ ಕಡೆಗೆ ಹೋಗಾವ, ನೀ ಬೆಂಗಳೂರು ಕಡೆಗೆ ಹೋಗಾವ, ಹೌದಲ್ಲೋ?
ಮತ್ ನೀನು? ನಾ ಇಲ್ಲೇ ಕುಂತ್ ಕುಂತಲೇ ಹೋಗವ.
ಅಂದ್ರೇನಲೇ ತಮ್ಮ, ಮರ್ಮದ ಮಾತಾಡ್ತೀಯಲ್ಲ?
ಅಂದ್ರ ನಂದು ಇಲ್ಲೇ ಬಿಡಾರ. ಗುಡಾರ ಎಲ್ಲೈತೋ? ಬರೀ ಕಟ್ಟಿ ಮ್ಯಾಲ ಕುಂತಿ.
ಬಿಡಾರೋ ಕೆಪ್ಪ ಬಿಡಾರ.
ಅಂದ್ರ ನಾ ಇಲ್ಲೇ ಕುಂಡ್ರದು. ಬಸ್ ಬಂದ್ರ ನೋಡೋದು, ಬರ್ಲಿಲ್ಲ ಅಂದ್ರ ಶಿವಾಯ ನಮಃ. ಇದು ಮರ್ಮದ ಆತಲ್ಲ ಕುಡ, ಕರ್ಮದ ಮಾತು, ಕರ್ಮದ್ದು. ಧರ್ಮ ಧರ್ಮ ಅಂತೀಯಲ್ಲ ಕುಂಟ, ನಂದು ಒಂದು ಧರ್ಮ ಐತಿ. ನನಗ ಎಲ್ಲ ಟೈಮ್ ಸೀರ್ ಆಗ್ಬೇಕು, ರೇಡಿಯೋ ಪ್ರೋಗ್ರಾಮಿನಂಗ. ರಾಗ ಎಷ್ಟೊತ್ತಿಗೆ ಶುರುವಾಗಿ ಇಷ್ಟೊತ್ತಿಗೆ ಆಲಾಪಾಗಿ ಇಷ್ಟೊತ್ತಿಗೆ ವಿಸ್ತಾರ ಆಗಿ ಇಷ್ಟೊತ್ತಿಗೆ ಮುಗಿಬೇಕು ಹಂಗ.
ಅಲ್ಲ, ಟೈಮು ಟೈಮು ಅಂತಿ, ನನ್ನ ಕೈಯಾಗ ಒಂದು ವಾಚ್ ಐತಿ ನೋಡ್ರಿ ಓಯಪ್ಪ.
ಮತ್ತ ಕೆಪ್ಪ ಅಂತೀಯ?
ಇಲ್ಲೋ ಕೆಪ್ಪ.
ಹಂಗ ಬಾ, ಹಂಗ ಹಾದಿಗ್ ಬಾ ಕುಡ್ಡ ನನ್ನ ಮಗನ. ಅಡ್ಡ ತಿಡ್ಡ ಆಲಾಪ್ ಮಾಡಿದ್ರ ನಿನ್ನ ಬೇಸೂರು ಮಾಡೇನು. ತಾ ಇಲ್ಲಿ ವಾಚ್. ಆಹಾ, ಏನು ವಾಚ್ ಐತಿ ಇದು! ಅವನವನ ಒಂದಲ್ಲ ಎರಡಲ್ಲ ಮೂರು ಮುಳ್ಳದಾವು.
ದುಂಡನ್ ಕಟ್ಟು ಹೆಂಗೈತಿ ನೋಡೋ ಕುಂಟ, ಚೆನ್ನಮ್ಮನ ದಂಡಿದ್ದಂಗ.
ಹಾ, ಸಣ್ಣ ಮುಳ್ಳು ನೋಡ್ರಿ ಹ್ಯಾಂಗ ಕುಂಟಲ್ಪಿ ಆಡ್ತೈತಿ. ಉದ್ದನ ಮುಳ್ಳು ನೋಡ್ರಿ, ಸರ್ಕಸ್ನ್ಯಾಗಿನ ಕುದುರಿ ಹ್ಯಾಂಗ ಹ್ಯಾಂಗ ಸುತ್ತು ಹೊಡಿತೈತಿ. ಈ ಗಿಡ್ಡ ಮುಳ್ಳು ನೋಡ್ರಿ, ಹೊಟ್ಟೆಲಿದ್ದ ಹೆಣ್ಮಗಳು ಹ್ಯಾಂಗ ಹೆಜ್ಜೆ ಹಾಕತೈತಿ. ಅಬಾಬಾಬಾಬಾಬಾ.
ಮುಟಿಗ್ಯಾಗ ಮುಚ್ಕೊಂಡು ನೋಡೋ ಕುಂಟ, ನೀರ್ಲ ಹಣ್ಣಿನ ಕಾವಳದಾಗ ಹಸಿರು ದಾಳಿಂಬ್ರು ಕಾಣಿಸ್ತಾವು.
ತಾಯಿಲ್ಲೇ ಅದನ್ನ, ಇದು ಬಂದ ಆಗೇತಿ.
ಅದ್ ಹೆಂಗ್ ಹೇಳ್ತೀಯೋ ಕೆಪ್ಪ?
ಕಿವಿಗೆ ಹಚ್ಕೊಂಡು ಕೇಳರೆ ಕೇಳಲಿ.
ಟಕ್ ಟಕ್ ಅಂತೈತಲ್ಲ.
ನಿನ್ನ ಕಿವ್ಯಾಗೇನು ಕೂಕುಣಿ ತುಂಬೈತೇನಲ್ಲಿ ಕುಡ್ಡ? ನಿನ್ನ ವಾಚು ಟಿಕ್ ಟಿಕ್ ಅನ್ನೋದಿಲ್ಲ, ಟಣ್ ಟಣ್ ಅಂತೈತಿ.
ಲೇ, ನನ್ನ ವಾಚ್ಗೆ ಏನೇನಾರ ಅಂತೀಯಾ?
ವಾಚ್ ಯಾರ್ದಾದ್ರೇನು, ಅದ್ರ ಸಪ್ಳ ನಿಮ್ಮ ಅಪ್ಪಂದೇನು? ನಾ ಕಿವ್ಯಾಗ ಹೂ ಚಂದಕ್ಕಿಟ್ಕೊಂಡಿನಲ್ಲೇ.
ಲೇ ಕೆಪ್ಪ, ನಿನ್ನ ರೇಡಿಯೋ ಮುರಿದು ನಿನ್ನ ಕಿವ್ಯಾಗ ತುರ್ಕೇನು.
ಲೇ ಕುಡ್ಡ, ನಿನ್ನ ವಾಚ್ ಕುಟ್ಟಿ ನಿನ್ನ ಕಣ್ಣಾಗ ಹೆಟ್ಟೇನು.
ಏ ಮಬ್ಬುಗಳ್ರ, ಸುಳ್ಳ ಹರ್ಲಿ ಮಾಡಬ್ಯಾಡ್ರಿ. ಹಂಗ್ಯಾಕ ನಿಮ್ಮ ನಿಮ್ಮ ಸಾಮಾನು ಹಾಳು ಮಾಡ್ಕೊಂತೀರಿ ತುಟ್ಟಿವು? ಈಕ ಹಿಡೀರಿಲೆ ನನ್ನ ಬೂಟು, ಬಂಗಾರದಂತ ಬಾಟಾ ಬೂಟು ಕಾಲಾಗ ಹಾಕ್ಕೊಂಡು ಅವನವನ ಹಾಳು ಮಾಡೋದಕ್ಕಿಂತ ಕೈಯಾಗ ಹಿಡ್ಕೊಂಡು ಹೊಡೆದಾಡಾಕ ಚಲೋ ಅವು. ಹಿಡೀರಿ, ಹೊಡೀರಿ, ಹೊಡಿಸ್ಕೇಳ್ರಿ, ಇದ ನಿಮ್ಮ ಕರ್ಮ. ಏ ಕುಡ್ಡ, ಬಾಯಿಲೆ, ರೋಡ್ ಎತ್ತಾಗ ಹೊಕ್ಕೈತಿ ಅತ್ತ ಕಾಲು ಹೋಗ್ಬೇಕು. ಇದೇನು?
ಇದು ಜೀವನದ ಮರ್ಮ. ಕರ್ಮ ಕರ್ಮ ಕರ್ಮಲ್ಲ, ಅದು ಧರ್ಮ. ನೀ ಏನಂತಿ ಕುಂಟ? ಅದು ಕರ್ಮ. ಹಾ, ಬರಾಬರಿ, ಅದು ಧರ್ಮ. ಮುಂದ ಈ ರೋಡ್ ಎತ್ತಾಗ ಹೊಕ್ಕತಿ?
ಬೆಂಗಳೂರಿಗೆ.
ಪುಣಾಕ?
ಬೆಂಗಳೂರಿಗೆ.
ಮಂಗಳೂರಿಗೆಲ್ಲ, ಪುಣಾಕ. ಮಂಗಳೂರಲ್ಲೋ ಕೆಪ್ಪ, ಬೆಂಗಳೂರು. ಮಂಗರ ಆಗ್ಲಿ ಬೆಂಗರ ಆಗ್ಲಿ ಹೆಂಗರ ಆಗ್ಲಿ, ಈ ರೋಡ್ ಪುಣಾಕ ಹೋಕ್ಕೈತಿ.
ಬೆಂಗಳೂರಿಗೆ.
ಊರೆದ್ರಾಗ ಸೇದಿ ಹಾಕ್ಯಂತ ಮತ್ತೂ ಶುರು ಮಾಡಿದ್ರೇನ್ರಲಿ? ಬರ್ರಿಲೆ, ಈ ಪ್ರಶ್ನಾಕ್ಕ ಉತ್ತರ ನಾನು ಹೇಳ್ತೀನಿ. ಹೇಳ್ಯಾ?
ಹೇಳು ಹೇಳು.
ಹೇಳ ಹೇಳ.
ಕುಂಟ ತನ್ನ ತಂಪಿನ ಚಾಳೀಸು ನೀನಾ ತಗೋ.
ಕುಂಟ, ನನ್ನ ಕಿವ್ಯಾನ ಹೂ ನೀನಾ ತಗೋ.
ಕೈಯನ್ ವಾಚು ನೀನ ತಗೋ.
ಬಗಲಾಗಿನ ರೇಡಿಯೋ ತಗೋ. ನನಗ ಮರ್ಮದ ಮಾತು ಹೇಳು. ಕರ್ಮದ್ದು ಬ್ಯಾಡ, ನನಗ ಧರ್ಮದ ಮಾತು ಹೇಳು. ಮುಗಿತಾ ನಿಮ್ಮದು? ಬರ್ರಿ ಇಲ್ಲಿ. ಈ ರೋಡು ಬೆಂಗಳೂರಿಗೆ ಹೋಗುದಿಲ್ಲ.
ಮತ್ ಎಲ್ಲಿಗೆ ಹೋಗತ್ತಿಲೆ ಕುಂಟ?
ನಾ ಹೇಳಿದ್ದಿಲ್ಲ ಕುಡ್ಡ, ಕೇಳ.
ನೀ ಸುಮ್ಮನಿರಕ್ಕೆಪ್ಪ, ಈ ರೋಡು ಪುಣಾಕ್ ಹೋಗೋದಿಲ್ಲ. ಮತ್ತೆಲ್ಲಿಗೆ ಹೋಗ್ಕತ್ತಿಲಿ ಕುಂಟ? ಈ ರೋಡು ಈ ರೋಡು
ಈ ರೋಡು
ಇಲ್ಲೇ ಇರ್ತೈತಿ. ಹೌದಲೇ ಕುಂಟ?
ಹೌದಲೇ ಕುಂಟ.
ಲೇ ಕುಡ್ಡ, ಈತತ ಬಾರಲೆ ಇಲ್ಲಿ, ಇತ್ತಾಗ ಬಾರಲೆ ಮುದುವ.
ಬಂದೇನೋ ಯಪ್ಪ.
ಮತ್ತ ಕೆಪ್ಪ ಅಂತೀಯ?
ಇಲ್ಲೋ ಕೆಪ್ಪ.
ಹಾ ಬಾ ಇಲ್ಲೇ. ಕುಡ್ಡ, ನಿನ್ನ ಕಿವ್ಯಾಗ ಒಂದು ಮಾತು ಹೇಳ್ತೀನಿ, ಇದು ಅವಂಗ ಕೇಳಬಾರ್ದು, ತಿಳಿತಾ? ಈ ಕುಂಟಗ ಎಷ್ಟ್ ಎಂಟು ಚಾಷ್ಟಿ, ಅವ ನಂಬಿ ನಮ್ಮಿಬ್ಬರನ್ನು ಹುಚ್ಚುಬಿಲಿ ಮಾಡಾಕ್ ಹತ್ಯಾನ.
ಹೌದು ಹೌದು.
ತಂಬೂರಿ ತಂತಿ ಹರಿದಂಗ ಇವನ ಕಿವಿ ಹರಿಬೇಕು.
ಎರಡೂ ಕುಂಡಿಗೆ ಒಂದೊಂದು ಕಡೆ ಸುಣ್ಣ ಕೆಮ್ಮಣ್ಣ ಬರಿಬೇಕು.
ಹರಿದು ಹಲಗಿ ಮಾಡಬೇಕು.
ಬರಿದು ಹುಲಿ ಮಾಡಬೇಕು.
ಲೇ ಕುಂಟ, ನಿನ್ನ ಕಿವ್ಯಾಗ ಕೊಳಲು ತುರುಕ್ತೀನಿ.
ಲೇ ಕುಂಟ, ನಿನ್ನ ಕಣ್ಣಾಗ ಕೊಳ್ಳಿ ಹೆಟ್ತೀನಿ.
ನಿನ್ನ ಸುಳಿ ಅಡಗಿಸ್ತೀನಿ.
ನಿನ್ನ ಹೋಳಿ ಕಾಣಿಸ್ತೀನಿ.
ನಿನ್ನ ಹೆಣ ಮಡಚಿ ಕುಂಡ್ರಿಸಿ ಭಜನಿ ಮ್ಯಾಳ್ಯಾ ಕೂಡಿಸ್ತೀನಿ.
ನಿನ್ನ ಹೆಣ ಬೆಂಕಿಯಾಗ ಸುಡಿಸಿ ಬಣ್ಣದ ಓಕಳಿ ಆಡಿಸ್ತೀನಿ.
ಲೇ ಕುಂಟ, ಪುಣಾಕ್ ಹೋಗಿ ಬರ ಮುಂದ ನಿನ್ನ ವ್ಯವಸ್ಥೆ ಮಾಡ್ತೀನಿ.
ಲೇ ಕುಂಟ, ಬೆಂಗಳೂರು ಕಡೆಯಿಂದ ಬರೋ ಮುಂದ ನಿನ್ನ ಅವಸ್ಥಾ ನೋಡ್ತೀನಿ.
ಬಾ ಕುಡ್ಡ, ಹೋಗನು.
ನಡಿಯಪ್ಪ.
ಮತ್ತ ಕೆಪ್ಪ ಅಂತೀಯ?
ಇಲ್ಲೋ ಕೆಪ್ಪ.
ಕುಂಟ ಕುಂಟ ಕುರುವತ್ತಿ,
ರಂಟಿ ಹೊಡಿಯೋ ಬಸವಣ್ಣ.
ಹೇ ಕುಂಟ ಕುಂಟ ಕುರುವತ್ತಿ, ಕುಂಟ ಕುಂಟ ಕುರುವತ್ತಿ,
ಬೆಂಗಳೂರಿಗೆ ನಡೆಯೋ ಬಸವಣ್ಣ.
ಬೂಟು ಅಂದ್ರ ಬಾಟ ಅವನವನ. ಬೂಟು ಚೀಲದಾಗ ಇಟ್ಕೊಂಡು ಕೋಲು ಉರ್ಕ್ಯಂತ ಕುದುರಿ ಹಂಗ ಟಕ್ ಟಕ್ ಅಂತ ಹೊಂಟ್ರ ಮಂದಿ ಅವನವನು ಎಲ್ಲಾ ಬಿಟ್ಟು ಖಾಲಿ ಕಟ್ಟಿ ನೋಡ್ತಿರ್ಬೇಕು. ಕಟ್ಟಿ ಅಂದ್ರ ಕಟ್ಟಿ ಅವನವನ.